ಅಂದ್ರೆ ಹಿರಿಯ ಸೇರ್ಕೊಂಡು ಒಂದು ಗ್ರೂಪ್ ಮಾಡಿದ್ರೆ ಪ್ರತಿಭಟನೆ ಮಾಡ್ಕೊಂಡಿಲ್ಲ. ಒಂದು ತಮ್ಮ ಸರ್ಕಾರಕ್ಕೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಿ ಹೇಳಿ ಸರ್.
ಈ ಹೋರಾಟ ಮಾಡಿದ್ದು ಕಳೆದ ಇಪ್ಪತ್ನಾಲ್ಕು ದಿವಸದಿಂದ ತಾವೆಲ್ಲ ನೋಡಿದ್ದೀರಿ. ನನ್ನ ಹೆಸರು ಚಾವಡೆ ಲೋಕೇಶ್ ಅಂತೇಳಿ. ನಾನು ನಂದು ಗೋಸಂಗಿ ಸಮಯ ಸಮಾಜ, ಅದರ ಅಧ್ಯಕ್ಷ ಕೂಡ ಇದ್ದೀನಿ. ಮತ್ತೆ ನಲವತ್ತೊಂಬತ್ತು ಪರ್ಸೆಂಟ್ ಜಾತಿ ಒಳ ಮೀಸಲಾತಿ ಹೋರಾಟ ಸಮಿತಿಯ ಪ್ರಧಾನ ಸಂಚಾಲಕರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈಗ ಈ ಹೋರಾಟ ನಮ್ಮ ಒಂದು ಪರ್ಸೆಂಟ್ ಏನ್ ನಮಗೆ ಒಂದ್ ಕೈಲಿ ಕೊಟ್ಟು ಒಂದ್ ಕೈಲಿ ಕಿತ್ಕೊಂಡು ಅದ್ರ ಸಲುವಾಗಿ ನಮ್ಮ ಹೋರಾಟ ಇದೆ. ಇದು ಚಾರಿತ್ರಿಕ ಅನ್ಯಾಯ. ಇದು ಏನಾದ್ರು ಇದ್ರೆ ನೋಡಿ, ಇವತ್ತು ಯಾರೇ ಇದಾಗಿರ್ಬೋದು, ಈ ವರದಿ ಬಂದಿರೋದು ನಮ್ಮ ಸಂವಿಧಾನದ ಅಡಿಯಲ್ಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತ ಒಂದು ಪವಿತ್ರವಾದ ಸಂವಿಧಾನದ ಅಡಿಯಲ್ಲಿ ಏನು ವಂಚಿತ ಸಮುದಾಯ ಕಳೆದ ಎಪ್ಪತ್ತೆಂಟು ವರ್ಷದಿಂದ ನಮ್ಗೆ ಅನ್ಯಾಯ ಆಗಿದೆ, ಅದನ್ನು ಸುಪ್ರೀಂ ಕೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳಿದೆ. ನೀವು ಒಳ ಮೀಸಲಾತಿ ಕೊಡಬೇಕು ಮತ್ತೆ ಅವರಿಗೆ ಯಾರು ಆದ್ಯತೆ ಮೇಲೆ ಯಾರಿಗೆ ಬೆನ್ನಿಲ್ದಿದ ಸಮುದಾಯಗಳಿಗೆ ಇದುವರೆಗೂ ಯಾರು ತಗೊಂಡಿಲ್ಲ ಅವ್ರಿಗೆ ಕೊಡಬೇಕು ಅಂತ. ಅದರ ಅನುಸಾರ ಮತ್ತೆ ಅವ್ರು ಏನ್ ತ್ರೀ ಫಾರ್ಟಿ ಒನ್ ಆರ್ಟಿಕಲ್ ಇತ್ತು, ಅದು ರಿಲ್ಯಾಕ್ಸೇಷನ್ ಕೊಟ್ಟಿತ್ತು. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಅದನ್ನ ಕೊಟ್ಟಿದ್ದಲ್ದೇನೆ ಮತ್ತೆ ಇದು ಜಾರಿ ಮಾಡುವಂತ ಅಧಿಕಾರನ, ಪರಮ ಅಧಿಕಾರನ ಆಯಾ ರಾಜ್ಯಕ್ಕೆ ಮುಖ್ಯಮಂತ್ರಿಗಳಿಗೆ ಕೊಟ್ಟಿದ್ದು. ಇದು ಬಹಳ ವಿಶೇಷ. ಇಲ್ಲದ್ರೆ ಇದು ಇಲ್ಲಿವರೆಗೂ ಬರ್ತಿರ್ಲಿಲ್ಲ. ಈಗೆಲ್ಲ ಇದ್ದಿ ಮತ್ತೆ ಇವರೊಂದು ಆಯೋಗ ಒಂದು ಒಂದು ದತ್ತಾಂಶಕ್ಕೋಸ್ಕರ, ಇಂಪರಿಕಲ್ ಡಾಟಾಕ್ಕೋಸ್ಕರ ಒಂದು ನಾಗಮೋಹನ್ ಆಯೋಗ ಆಯೋಗನ ನೇಮಿಸಿದ್ರು. ಆ ಆಯೋಗನ ಕೂಡ ಇದುವರೆಗೂ ನಾನು ಹೇಳ್ತಿದ್ದೆ, ನನಗೆ ಗೊತ್ತಿದ್ದಂಗೆ ನನ್ನ ಅನುಭವದಲ್ಲಿ ಹಾವನೂರು, ವೆಂಕಟಸ್ವಾಮಿ ಎಲ್ಲ ಆಯೋಗದಿಂದ ನಾನು ನೋಡೋದಾದ್ರೆ ಇವತ್ತು ಈ- ಈ ಆಯೋಗ ಕೊಟ್ಟಿರುವಂತ ಒಂದು ವರದಿ ಕರಾರುವಕ್ಕ ವರದಿ ಯಾವುದೂ ಇಲ್ಲ ಅಂತ ನಾನು ಹೇಳ್ತೇನೆ. ಯಾಕಂದ್ರೆ ಬಹಳ ಹೈಟೆಕ್ ಆಗಿ ಮೊಬೈಲ್ ಅನ್ನ ಆ, ಇದನ್ನ ಬಳಸ್ಬಿಟ್ಟು ಆಪ್ ಮೂಲಕ ಮತ್ತು ಬಹಳಷ್ಟು ಎರಡು ಮೂರು ಸಲ ಇದು ಅವಧಿನ ವಿಸ್ತರಣೆ ಮಾಡಿ ಕೊಟ್ಟಿರುವಂತ ವರದಿ ಇದು. ಆಮೇಲೆ ಮತ್ತೊಂದು ವಿಶೇಷ ಏನಪ್ಪ ಅಂದ್ರೆ, ನಾಗಮೋಹನ್ ದಾಸು ಈ ತಳ ಸಮುದಾಯಗಳ ಬಗ್ಗೆ, ಅಲೆಮಾರಿಗಳ ಬಗ್ಗೆ ಬಹಳಷ್ಟು ದೊಡ್ಡ ಜ್ಞಾನ ಇರುವಂತವ್ರು. ಅವರೆಲ್ಲ ಸಂವಿಧಾನ ಓದುವ ಒಂದು ಪುಸ್ತಕ ಮಾಡಿ ನಮ್ಮ ಎಲ್ಲ ಹಟ್ಟಿಗಳಿಗೆ, ಕೆರೆಗಳಿಗೆ, ಟೆಂಟ್ಗಳಿಗೆ ಬಂದು ಮಾಹಿತಿ ತಗೊಂಡಿರೋದ್ರಿಂದ ಅವರು ಬಹಳ ಒಳ್ಳೆ ವರದಿಯನ್ನು ಕೊಟ್ಟಿದ್ರು. ಕೊಟ್ಬಿಟ್ಟು ವರ್ಗೀಕರಣದಲ್ಲಿ ಐದು ವರ್ಗೀಕರಣ ಎ ಬಿ ಸಿ ಡಿ ಅಂತ ಮಾಡಿ ನಮ್ಮನ್ನ ಕನಿಷ್ಠ ಏನು ಸೂಕ್ಷ್ಮ ಸೂಕ್ಷ್ಮ ಅತಿ ಹಿಂದುಳಿದವರು ಅಲೆಮಾರಿಗಳಿಂದ ಅತಿ ಹಿಂದುಳಿದ ವರ್ಗಗಳಂತೇಳಿ ಏನ್ ಇಟ್ಬಿಟ್ಟು ಆ, ನಮ್ಮನ್ನ ಒಂದು ಪರ್ಸೆಂಟ್ ರೆಕಮೆಂಡ್ ಮಾಡಿದ್ರು. ಹೀಗಿರುವಾಗ ನಾವು ಬಹಳ ಆಶಾದಾಯಕವಾಗಿದೆ. ನಮಗೆ ನಿಜವಾಗ್ಲೂ ವರದಿ ಜಾರಿ ಇದ್ದೆ ಆಗಿದ್ದಿದ್ರೆ ನಮಗೆ ಸ್ವಾತಂತ್ರ್ಯ ಈಗ ನಮಗೆ ಸಿಕ್ಕಿರುತ್ತಿತ್ತು. ಯಾಕಂದ್ರೆ ಇದುವರೆಗೂ ನಮ್ಗೆ ಬಹುತೇಕ ಸ್ವಾತಂತ್ರ್ಯ ಸಿಕ್ಕಿಲ್ಲ. ನಾನು ಆ ಸ್ವಾತಂತ್ರ್ಯ ಸಿಕ್ಕಿರೋ ಭಾರತ ದೇಶದ ಬಗ್ಗೆ ನಾನು ಇದೆಲ್ಲ ಹೆಮ್ಮೆ ಇದೆ. ಆದ್ರೆ ಆ ಸ್ವತಂತ್ರ ಭಾರತದಲ್ಲಿ ಅತಂತ್ರಗಳಾಗಿರೋ ಅಲೆಮಾರಿಗಳ ಬದುಕಿತ್ತಲ್ಲ, ಬಹಳ ಚಿಂತಾಜನಕವಾಗಿತ್ತು. ಹಾಗಾಗಿ ನಾವು ಈ ಒಂದು ವರದಿ ಜಾರಿ ಆಗ್ಬಿಟ್ಟು ಅದೇ ಒಂದು ನಿಜವಾದ ಸ್ವಾತಂತ್ರ್ಯ ಆಗಿ ನಾವು ಬಹಳ ಸಂಭ್ರಮ ಪಡ್ತಾ ಇದ್ವಿ. ಆದ್ರೆ ನಿಮ್ಗೆ ಒಂದು ಹೇಳ್ತೀವಿ ಗೆಳೆಯರೆ, ಏನಂದ್ರೆ ಇವತ್ತೇನು ಐವತ್ತು ನಲವತ್ತೊಂಬತ್ತು ನಮ್ದು ಸೂಕ್ಷ್ಮ ಜಾತಿಗಳು, ಅಲ್ಲಿ ಒಂದು ಮಾನದಂಡಗಳು, ಲೆಕ್ಕ ಸಂಖ್ಯೆಗಳು, ಲೆಕ್ಕಾಚಾರ, ಲೆಕ್ಕಪತ್ರಗಳು ಸರಿಯಾಗೋಕ್ಕೋಸ್ಕರ ಇತರ ಹತ್ತು ದಳ- ದಲಿತ ಸಮುದಾಯಗಳನ್ನ ನಮ್ಮ ಜೊತೆಗೆ ಸೇರಿ ಐದು ಲಕ್ಷ ಚಿಲ್ಲರೆ ಆಗಿ ಒಂದು ಪರ್ಸೆಂಟ್ ನಮ್ಗೆ ಕೊಟ್ಟಿದ್ರು. ನಾವು ಕೂಡ ನಾವು ಕೂಡ ಬಹಳ ಆತ್ಮಸಂತೋಷದಿಂದ ನಮ್ಮ ಅಲೆಮಾರಿಗಳು ಅಲ್ಲಿದ್ರು ನಮ್ಮ ಸಹೋದರ ಭಾವ ಭಾವನೆಯಿಂದ ಅವರನ್ನ ನಾವು ಸ್ವೀಕಾರ ಮಾಡ್ಕೊಂಡು ಒಂದ್ ಪರ್ಸೆಂಟ್ ನಾವು ತೃಪ್ತರಾಗಿದ್ವಿ. ಆ ತರ ಒಂದು ಇರುವಂತ ಇದನ್ನ ನಮ್ಮ ಒಂದು ಪರ್ಸೆಂಟ್ ಅನ್ನ ಇಷ್ಟು ವರ್ಷ ಎಪ್ಪತ್ತೆಂಟು ವರ್ಷ ಅನ್ಯಾಯ ಆಗಿದೆ ನಮ್ಗೆ. ನಮ್ಗೇನು ಸಂವಿಧಾನಬದ್ಧವಾಗಿ ದಕ್ಕಬೇಕಾಗಿರೋದು ನಮ್ಮ ಪಾಲು ನಮಗೆ ದಕ್ಕಿಲ್ಲ ರೀ. ಪದೇ ಪದೇ ಹೇಳ್ತಿದ್ದೀನಿ, ಅದು ನಾವು ನಮ್ಗೆ ಈ ಆಯೋಗದ ಮೂಲಕ ನಮಗೆ ಸಿಕ್ಕಿತ್ತು. ಅದನ್ನು ಕೂಡ ನೀವು ಈಗ ಮುಖ್ಯ ಈ ಮುಖ್ಯಮಂತ್ರಿಗಳಿಂದ ನಾವು ನಿರೀಕ್ಷೆ ಮಾಡಿರಲಿಲ್ಲ. ಯಾಕಂದ್ರೆ ಸಮಾಜವಾದ ಮತ್ತೆ ಸಾಮಾಜಿಕ ಅಧಿಕಾರ ನೀವು ಅಲ್ಲಿ ನೋಡ್ಕೋಬಹುದು, ನೀವೆಲ್ಲ ನೀವು ನೋಡ್ತೀರಿ. ಸದನ ನಡೆಯಬೇಕಾದ್ರೆ ಹೇಳ್ತಾರೆ, ಬಸವಣ್ಣನ ವಚನ ಹೇಳ್ತಾರೆ. ಅವ್ರ ಮೊದಲನೇ ಸರಿ ಹದಿಮೂರರಿಂದ ಹದಿನೆಂಟು ಅಧಿಕಾರ ತಗೊಂಡಿದ್ದನ್ನು ಬಸವ ಜಯಂತಿ ದಿವಸ. ಕಾರಣ ಏನಂದ್ರೆ ಅವರು ಬಸವಣ್ಣನ ಬುದ್ಧ ಬಸವ ಅಂಬೇಡ್ಕರ್ ತತ್ವ ಸಿದ್ಧಾಂತಗಳ ಅಡಿಯಲ್ಲಿ ಅವರು ಅದನ್ನ ಆ ಪಾಲನೆ ಮಾಡೋದ್ರಿಂದ ಅವ್ರು ಅದು ತಗೊಂಡಿದ್ರು. ಅಂತವ್ರಿಂದ ನಾವು ಸದನದಲ್ಲಿ ಇವ ಯಾವರ, ಇವ ಯಾರವ, ಇವ ಯಾರವ, ಇವ ನಮ್ಮವ, ಇವ ನಮ್ಮವ ಅಂತೇಳಿ ಮತ್ತೆ ಸದನದಲ್ಲಿ ನೀವು ನೋಡ್ಬೋದು, ನಾವು ಕಟ್ಟ ಕಡೆಯ ವ್ಯಕ್ತಿಗೆ, ಧ್ವನಿ ಇಲ್ದಿರೋ ವ್ಯಕ್ತಿ ಪರ ನಾನು ನಿಲ್ತೀನಿ ಅಂತ. ಇದು ಒಂದು ಚಾರಿತ್ರಿಕ ಅನ್ಯಾಯ ನಾವು ಸಿದ್ದರಾಮಯ್ಯವರಿಂದ ನಾವು ನಿರೀಕ್ಷೆ ಮಾಡಿರ್ಲಿಲ್ಲ. ಹಾಗಾಗಿ ಬಹಳ ನೋವಾಗಿದೆ ನಮ್ಗೆ. ನಿಮ್ಗೆ ಗೊತ್ತಿರ್ಲಿ, ಐವತ್ತೊಂಬತ್ತು ಜಾತಿಯಲ್ಲಿ ಇರೋ ನೂರು ಜನಸಂಖ್ಯೆ ಒಳಗಿರುವಂತದ್ದು ಐವತ್ಮೂರು, ಮೂವತ್ತೈದು, ಎಪ್ಪತ್ತೆಂಟು ಅಂತ ಆರು ಆರು ಸಮುದಾಯ ಇದೆ. ಆಮೇಲೆ ಒಂದು ಸಾವಿರ ಒಳಗಿರುವಂತ ಜನಸಂಖ್ಯೆ ಇಪ್ಪತ್ನಾಲ್ಕಿದೆ. ಮತ್ತೆ ಐದು ಸಾವಿರ ಒಳಗಿರೋದು, ಎರಡು ಸಾವಿರ, ಒಂದ್ ಸಾವಿರದಿಂದ ಐದು ಸಾವಿರ ಒಳಗಿರೋದು ಒಂದು ಇಪ್ಪತ್ತು ಸಮುದಾಯ ಇದೆ. ನಾವು ಯಾರ ಹತ್ರ ಹೋಗಿ ಕೇಳ್ಬೇಕು ಸ್ವಾಮಿ? ನೀವು ತಗೊಂಡೋಗ್ಬಿಟ್ಟು ಹುಲಿ, ಸಿಂಹ, ಚಿರತೆಗಳ ಬೋರ್ಡಲ್ಲಿ ನಮ್ಮನ್ನ ಮೊಲ ಇಲಿಗಳಂತ ತಗೊಂಡೋಗಿ ಹಾಕಿದ್ರೆ ಆ ಬದುಕು ಸಾಧ್ಯನಾ ನಮ್ಗಲ್ಲ? ಅನ್ನ ನಾವು ಬದುಕಕ್ಕಾಗ್ತದ? ಇದು ಬಹಳ ದೊಡ್ಡ ಅನ್ಯಾಯ. ದಯಮಾಡಿ ನೀವು ಒಂದ್ಸಲಿ ನೀವು ಆ ಪಟ್ಟಿನ ನೋಡಿ, ನಿಮ್ಗೆ ಆ ಪಟ್ಟಿಯಲ್ಲಿ ಇರೋರು ಯಾರು, ಹೆಂಗೆ ನಾವು ತಗೊಳಕ್ಕಾಗುತ್ತೆ ಅಂತ. ಹಾಗಾಗಿ ಈ ಒಂದು ವಿಷಯ ನಮ್ಮ ಅಲೆಮಾರಿಗಳ ಏನು ಆಗಿರೋ ಅನ್ಯಾಯನ ಬರೀ ಇದು ರಾಜ್ಯ ರಾಷ್ಟ್ರ ಮಟ್ಟದಲ್ಲ, ಇದು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗಿದೆ. ವಿಶ್ವಸಂಸ್ಥೆಯವರು ನಮ್ಮನ್ನ ಸಂಪರ್ಕ ಮಾಡಿದ್ರ, ವರದಿಗಾರ ವಿಶ್ವಸಂಸ್ಥೆ ಪ್ರತಿನಿಧಿ ಬಂದು ನಾವು ಅವರನ್ನು ನಾವು ದೂರು ಕೊಟ್ಟಿದೀವಿ, ಅಲ್ಲಿವರೆಗೂ ಹೋಗಿದೆ. ಇಷ್ಟಾದಲ್ಲೂ ಕೂಡ ಇನ್ನೊಂದು ನಿಮಗೆ ವಿಚಾರ ಅಂದ್ರೆ, ಇವತ್ತು ನಾವು ಇಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಸೇರಿರುವಂತ ಒಂದು ಜನಸಂಖ್ಯೆ ಇದೆಯಲ್ಲ, ಇದು ನಮ್ಮ ಅಲೆಮಾರಿಗಳಲ್ಲೇ ಒಂದು ಇಷ್ಟು ದೊಡ್ಡ ಬೃಹತ್ ಒಂದು ಹತ್ತರಿಂದ ಹನ್ನೆರಡು ಸಾವಿರ ಜನ ಸೇರಿರೋದು, ಅವ್ರ ಕೂಲಿ ನಾಲಿ ಬಿಟ್ಟು ಬಂದಿರೋದು ಈ ಚರಿತ್ರೆನೇ ಇಲ್ಲ. ಕಾರಣ ಏನಂತ ಹೇಳಿದ್ರೆ, ನಮ್ಮನ್ನೆಲ್ಲ ಸಂಪರ್ಕ ಮಾಡಿದ್ರು, ಏನಣ್ಣ ಹತ್ತೊಂಬತ್ತನೇ ತಾರೀಕು ನೀವು ನಮ್ಗೆ ಒಳ್ಳೆ ಸಿಹಿ ಸುದ್ದಿ ಕೊಡ್ತೀನಿ ಅಂತ ಹೇಳಿದ್ರಿ, ಮತ್ತೆ ಅನ್ಯಾಯ ಆಗಿದೆ. ನಮ್ಮ ಮಕ್ಕಳ ಭವಿಷ್ಯ ಏನು, ಮಕ್ಕಳು ಬರಕ್ ರೆಡಿ ಆಗಿದ್ರು, ಮಕ್ಕಳು ನಮ್ಮ ವಿದ್ಯಾಭ್ಯಾಸದ ಏನಪ್ಪಾ ಅಂತ ಹೇಳಿ ಮಕ್ಕಳು ಕಣ್ಣೀರು ಹಾಕ್ತಾ ಇದಾರೆ. ಈ ಕಣ್ಣೀರು ಅದು ನಿಮಗೆ ಒಂದ್ ಸ್ವಲ್ಪ ನಿಮ್ಗೆ ಕರುಣೆ ಬರ್ಬೇಕಾಗ್ತದೆ. ಇನ್ನೊಂದು ಮಾತು ಹೇಳ್ತೀನಿ, ನಮ್ಮ ದೊಡ್ಡಣ್ಣಂದ್ರಿಗೆ, ಎಡ ಬಲ ನಮ್ಮ ದೊಡ್ಡಣ್ಣಂದ್ರಿಗೆ ಮತ್ತೆ ನಮ್ಮ ನಮ್ಮ ಕೊಲಂಬದವ್ರಿಗೆ ಹೇಳ್ತೀನಿ, ನಿಮ್ ಕೈ ಮುಗಿದು ಕೇಳ್ತೀನಿ, ನೀವೇನು ನೀವೇ ಒಂಚೂರು ವಾಲಂಟಿಯರ್ ಆಗಿ ನಮ್ಮ ಪಾಲು, ನಿಮ್ ಪಾಲು ಕೇಳ್ತಾ ಇಲ್ಲ, ಒಂದೇ ಒಂದು ಪರ್ಸೆಂಟ್ ನಮಗೆ ಬಿಟ್ಕೊಟ್ಬಿಡಿ. ಆಮೇಲೆ ಎಡಬಲದವ್ರು ಬಲ ಎಡದ ಎಡ ಸಮುದಾಯ, ನಮ್ಮ ಮಾದಿಗ ಸಮುದಾಯ ನಮ್ಮ ಜೊತೆಗೆ ನಿಂತಿದೆ. ಅವ್ರು ನಿಂತಿದ್ಕೆ ನಾವು ಈ ಹೋರಾಟನ ಇಲ್ಲಿವರೆಗೂ ತಾರ್ಕಿಕ ಹಂತದವರೆಗೂ ನಾವು ತಗೊಂಡೇ ಹೋಗ್ತೇವೆ. ಮುಂದೆ ಇಲ್ಲಿವರೆಗೂ ಬಂದಿರೋದು ಅವ್ರ ಸಹಾಯದಿಂದ. ಮತ್ತೆ ಈ ಹಿಂದೆನು ಏನು ವರದಿ ಕೊಡೋ ಮುಂಚೆ ಏಳನೇ ತಾರೀಕು ಆಗಸ್ಟ್ ಏಳಕ್ಕೆ ಮುಂಚೆ ನಮಗೆ ಬಲ ಸಮುದಾಯದವರು ನಮ್ ಜೊತೆಗಿದ್ರು.
ಸಭೆಯಲ್ಲಿ ಅಲೆಮಾರಿಗಳಿಗೆ ಒಂದು ಪರ್ಸೆಂಟ್ ಮೀಸಲಾತಿ ಮರುಜಾರಿ ಆಗಲೇಬೇಕು. ನಾಳೆ ನಡೆಯುವ ಕ್ಯಾಬಿನೆಟ್ ಸಭೆಯಲ್ಲಿ ಅಲೆಮಾರಿಗಳ ಒಂದು ಪರ್ಸೆಂಟ್ ಮೀಸಲಾತಿ ಮರುಜಾರಿ ಆಗಲೇಬೇಕು. ನಾಳೆ ನಡೆಯುವ ಕ್ಯಾಬಿನೆಟ್ ಅಲ್ಲಿ ಮೀಸ್ ಅಲೆಮಾರಿಗಳ ಒಂದು ಪರ್ಸೆಂಟ್ ಮೀಸಲಾತಿ ಮರುಜಾರಿ ಆಗಲೇಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಜೈ ಭೀಮ್, ಜೈ ಭೀಮ್, ಜೈ ಭೀಮ್! ಎಲ್ಲ ನಮ್ಮ ಜೈ ಗೋಸಂಗಿ, ಜೈ ಅಲೆಮಾರಿ, ಜೈ ಭೀಮ್, ಜೈ ಗೋಸಂಗಿ, ಜೈ ಅಲೆಮಾರಿ, ಜೈ ಭೀಮ್! ಮೀಸಲಾತಿ ದೊರಕಲೇಬೇಕು, ದೊರಕಲೇಬೇಕು. ಒಂದು ಪರ್ಸೆಂಟ್ ಮೀಸಲಾತಿ ಅಲೆಮಾರಿಗಳಿಗೆ ಮರುಜಾರಿ ಆಗಲೇಬೇಕು. ನಾಳೆ ಕ್ಯಾಬಿನೆಟ್ ಅಲ್ಲಿ ಒಂದು ಪರ್ಸೆಂಟ್ ಮೀಸಲಾತಿ ಅಲೆಮಾರಿಗಳಿಗೆ ಮರುಜಾರಿ ಆಗಲೇಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ?